60ಕ್ಕೆ ಹರಳೋ ಮರಳೋ ಅಂತಾರೆ.
ಹೌದು.
ಸುಳ್ಳದು, ಸುಳ್ಳದು.
ಸುಳ್ಳ ಗುರುಗಳೇ? ಯಾಕೆ?
60ಕ್ಕೆ ಹರಳೋ ಮರಳೋ ಅಂದರೆ ನನ್ನ ಪ್ರಕಾರ ಏನು ಹೇಳ್ತೀನಿ ಅಂದರೆ 60ಕ್ಕೆ ಅರಳಬೇಕಂತೆ.
<laughs> ಹೊಸ ವಿಚಾರ ಗುರುಗಳೇ, 60ಕ್ಕೆ ಅರಳಬೇಕು.
60ರ ಮೇಲೆ ಅರಳ್ತಾ ಇರಬೇಕು, ಅಲ್ಲಿ ಮರಳೋ ಏನು ಬಂತಲ್ಲಿ, ಹಿಂದಕ್ಕೆ ಹೋಗೋ ಮಾತೇ ಇಲ್ಲ.
ಹ್ಮ್ ಹ್ಮ್
ಏನು ಹೇಳ್ತೀಯಮ್ಮ? 60 ಕರಳೋ ಮರಳೋ ಸುಳ್ಳು, ಅದು ನಮಗೆ ಬೇಡ.
ಹಾ ಗುರುಗಳೇ. ಹಾ ಹಾ, ಅರಳುವುದು.
ನಮಗೆ ಬೇಕಾಗಿರೋದು ಯಾವುದು? ಹರಳುವುದು ಬೇಕು.
ಹಾ,
ಈ ಹರಳುವುದಕ್ಕೆ ಉಪವಾಸ ಬೇಕು,
ಅರಳುವುದಕ್ಕೆ ಉಪವಾಸ ಬೇಕು.
ಉಪವಾಸ ಬೇಕು. ನಗುವುದಕ್ಕೆ ಉಪವಾಸ ಬೇಕು.
ಹ್ಮ್
ಮನುಷ್ಯ ಹರಳೋದು ಯಾವುದ್ರಲ್ಲಿ ಅಂದರೆ ನಗುವಿನ ಮೂಲಕ. ಏನು ಹೇಳ್ತೀಯಮ್ಮ?
ಹಾ ಗುರುಗಳೇ, ಖಂಡಿತ.
ಇನ್ನು ನಾವು ಅರಳ್ತಾನೇ ಇಲ್ಲ, ಮೊಗ್ಗು ಹಂಗೇ ಬಾಡೋಗ್ತಾ ಇದೆ, ಹರಳೇ ಇಲ್ಲ ಅಲ್ವಾ?
ಹ್ಮ್
ಅದಕ್ಕೋಸ್ಕರವಾಗಿ ಈ ರೀತಿಯಾಗಿರ್ತಕ್ಕಂಥ ಶ್ರೇಷ್ಠವಾದ ಉಪವಾಸ ಮನುಷ್ಯನಿಗೆ ಯಾವುದು ಅಂತಕ್ಕಂಥ ವಿಷಯಕ್ಕೆ ಇಷ್ಟೆಲ್ಲ ಬೇಕಾಗುತ್ತಲ್ವಾ?
ಹ್ಮ್
ಯಾಕೆಂದ್ರೆ ನಗಬೇಕಲ್ವಾ?
ಖಂಡಿತ ಗುರುಗಳೇ.
ಇದಕ್ಕೆ ಶ್ರೇಷ್ಠವಾದ ಉಪವಾಸಕ್ಕೆ ಹೇಳ್ಬಿಡ್ಲಾ?
ಹಾ ಗುರುಗಳೇ.
ತುಂಬ ಸಿಂಪಲ್ ಆಗಿದೆ, ಆದರೆ ಬಿಡೋದು ಕಷ್ಟ.
ಹ್ಮ್
ಏನ ಅಭ್ಯಾಸನ ಯಾವಾಗಲೂ ನಗ್ತಾ ಇರಬೇಕು ಅಂದರೆ ಅಭ್ಯಾಸ ಸರಿಯಾಗಿರಬೇಕು.
<laughs> ಓಕೆ.
ಯಾವ ಅಭ್ಯಾಸ ಅಂದರೆ, ಎಷ್ಟೋ ಜನ ಬೈದೇ ಬಿಡ್ತಾರೆ ಈಗ, ಏನು ಹಿಂಗೆ ಹೇಳ್ಬಿಟ್ರಲ್ಲ ಅಂತ.
ಹ್ಮ್
ಮಾಂಸಾಹಾರವನ್ನು ತ್ಯಜಿಸುವ ಅಭ್ಯಾಸವನ್ನು ಕಲಿಸಿದಾಗ, ಮಾಂಸಾಹಾರವನ್ನು ತ್ಯಜಿಸಿದಾಗ, ತ್ಯಜಿಸುವುದನ್ನು ಕಲಿಸಿದಾಗ ಮಕ್ಕಳಿಗೆ ಸಾಧ್ಯ ಏನಮ್ಮ ಇದು?
ಹ್ಮ್ ತ್ಯಜಿಸಿದಾಗ ತ್ಯಜಿಸುವುದನ್ನು. ಹ್ಮ್
ಶ್ರೇಷ್ಠವಾದ ಉಪವಾಸ.
ಗುರುಗಳೇ,
ಈಗ ತಿಂತಾ ಇರ್ತೀವಿ, ಚೌತಿಗೆ ಉಪವಾಸ, ಏಕಾದಶಿಗೆ ಉಪವಾಸ, ತಿಂತಾ ಇರ್ತೀವಿ, ಹೆಂಗಾಗತ್ತದು?
ಅವತ್ತಿನ ದಿನ ಏನು ತಿನ್ನಲ್ವಲ್ಲ ಗುರುಗಳೇ, ಅದು ಉಪವಾಸ ಅಂತ ನಾವು ಅನ್ಕೊಂಡಿರೋದು
ಅಲ್ಲ, ಒಂದು ನಿಮಿಷ, ನಾವು ಒಂದು ವರ್ಷಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ವಿಚಾರ ಅಲ್ಲ.
ಪ್ರತಿದಿನಾನು.
ನಮಗೆ ಭಗವಂತನಿಗೆ ಇರ್ತಕ್ಕಂತಹ ಒಂದು ನಿಯಮ, ಸಮಯದ ನಿಯಮ ಏನು ಅಂದರೆ, ಭಗವಂತನಿಗೆ ಒಂದು ದಿನ, ನಮಗೆ ಒಂದು ವರ್ಷ.
ಹ್ಮ್ ಹ್ಮ್
ಇದನ್ನು ಗಮನ ಇಟ್ಕೋಬೇಕು.
ಓಕೆ.
ಭಗವಂತನಿಗೆ ಒಂದು ದಿನ, ನಮಗೆ ಒಂದು ವರ್ಷ.
ಒಂದು ದಿನ, ನಮಗೆ ಒಂದು ವರ್ಷ.
ಈ ತಿಳ್ಕೊಂಡ್ರೆ ನಾವು ಯುಗಾದಿ ಹಬ್ಬಕ್ಕೊಂದ್ಸಲ, ಗೌರಿ ಹಬ್ಬಕ್ಕೊಂದ್ಸಲ, ಏಕಾದಶಿಗೊಂದ್ಸಲ ಅಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ ನಾವು ತುಂಬ ಹಿಂದೆ ಇದ್ದೀವಿ. ಈ ಮಾಂಸಾಹಾರ ಅಂತಕ್ಕಂತಹದ್ರಿಂದ ನಾವು ಹೊರಗೆ ಬರ್ತೀವಿ ಅಂದರೆ ನಗುವುದನ್ನು ಪ್ರಾರಂಭ ಆಗತ್ತೆ. ಯಾರು ಮಾಂಸಾಹಾರವನ್ನು ಅಧಿಕವಾಗಿ ಪ್ರಯೋಗವನ್ನು ಮಾಡ್ತಾರೋ, ಅದಿಲ್ಲದೆ ಬದುಕಕ್ಕಾಗಲ್ಲ ಅಂತಾರೋ ಅವರಿಗೆ ನಗು ಬರಲ್ಲ ರೀ. ಯಾಕೆ ನಗು ಬರಲ್ಲ ರೀ ಅಂದರೆ ನಿದ್ದೆ ಬರಲ್ಲ ರೀ. ಮಾಂಸಾಹಾರವನ್ನು ತ್ಯಜಿಸೋವರೆಗೂ ನಿದ್ದೆ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಬರಲ್ಲ.